ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಔಷಧಿ ಗಿಡ ತೋರಿಸ್ಕೊಡ್ತೀನಿ ನೋಡಿ. ಇದು ತುಂಬ ಪವರ್ಫುಲ್ ಔಷಧಿ ಗಿಡ. ಇದು ಮುಂಡರಿಕೆ ಮುಳ್ಳು ಅಂತ ಹೇಳ್ತಾರೆ. ಇದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಇದು ಯಾವ ಥರ ಹೇಗೆ ಯೂಸ್ ಮಾಡೋದು, ಏನಕ್ಕೆ ಯೂಸ್ ಮಾಡೋದು ಅಂತ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತೀನಿ. ಹಾಂ ನೋಡಿ, ಇವಾಗ ಇದು ಮುಂಡ್ರಿಕೆ ಮುಳ್ಳು ಅಂತ ಹೇಳ್ತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಹೇಳ್ತಾರೆ. ಇದೊಂದು ಔಷಧಿ ಗಿಡ ಆ್ಯಕ್ಚುಲಿ. ಇದನ್ನು ಇದೇನು ಮಾಡೋದಜ್ಜಿ?
ಚೆನ್ನಾಗಿ ಹುರಿಬೇಕು ಒಂದು ಬಾಣಲೆ ಇಟ್ಕೊಂಡು.
ಹಾಂ.
ಹುರಿದು ಕಲ್ಲಾಗ ಚೆನ್ನಾಗಿ ಹುರ್ದು ಒಂದು ಬಟ್ಟೆಗೆ ಗಂಟು ಕಟ್ಕೊಂಡು ಮಿಡಿದ್ರು ಆಗ್ತದೆ, ಹಂಗೆ ಪುಡಿ ಹಾಕಿ ಒತ್ತಿದ್ರು ಆಗ್ತದೆ.
ಹಾಂ. ಹಾಂ ನೋಡಿ, ಇದನ್ನು ತಗೊಂಡೋಗಿ ಕ್ಲೀನಾಗಿ ಹುರಿಬೇಕಂತೆ, ಕಪ್ಪು ಬರೋವರೆಗೂ ಹುರಿದು ಆಮೇಲೆ ಅದು ಆ ಪುಡಿನ ಗಾಯದ ಮೇಲೆ ಹಾಕಬೇಕು.
ಹ್ಞೂ.
ಕಪ್ಪಗಾಗಬೇಕು ಪುಡಿ ಪುಡಿ ಹುರಿದ ಮೇಲೆ ಅದನ್ನೊಂದು ಬಿಳಿ ಬಟ್ಟೆಗೆ ಹಾಕ್ಕೊಂಡು ಕ್ಲೀನಾಗಿ ಒರೆಸ ಪುಡಿ ಎಲ್ಲ ಇದು ಮಾಡಿ ಬೇರೆಲ್ಲ ತೆಗೆದ್ಬಿಟ್ಟು ಎಲ್ಲ ಪುಡಿಯಾಗಿ ಹೋಗುತ್ತೆ ಫುಲ್ಲು. ಆ ಪುಡಿ ಇರುತ್ತಲ್ಲ, ಅದನ್ನು ಎಂಥ ಗಾಯನೇ ಆಗಿರ್ಬೋದು, ಇದು ಸಖತ್ ಪವರ್ಫುಲ್ ಔಷಧಿ ಮಾತ್ರ. ಒಂದು ದನ ಆಗಿರ್ಬೋದು, ನಾಯಿ ಆಗಿರ್ಬೋದು, ಎಂಥದೇ ಪ್ರಾಣಿ ಗಾಯ ಅಂತ ಆದರೆ ಸಾಕು, ಅದು ಮನುಷ್ಯರ ಮೇಲಂತೂ ಸಖತ್ ಪರಿಣಾಮ ಬೀಳುತ್ತೆ ಇದು. ನೀವು ನೋಡಿರ್ಬೋದು ಇದನ್ನು. ಯಾರಾದರೂ ಆನಂದ್ ಗುರೂಜಿ ಅವ್ರದ್ದು ಪ್ರೋಗ್ರಾಮ್ ನೋಡೋದಾದರೆ ಅವ್ರು ತೋರಿಸಿದ್ದಾರೆ ಇದನ್ನು. ಒಂದು ಸತಿ ನಾನು ನೋಡ್ದಂಗೆ ನೆನಪಿದೆ. ನಾನೇನು ರೆಗ್ಯುಲರಾಗಿ ನೋಡೋಲ್ಲ, ಬಟ್ ಇದು ನೋಡಿರೋ ನೆನಪಿದೆ ಅವರು ಗುರೂಜಿಯವ್ರು ತೋರಿಸಿರೋದನ್ನ. ನೋಡಿ, ಇದು ಇದು ನಮ್ಮ ಮನೆ ಹತ್ರ ಇದೆ ಇದು. ಹಾಗಾಗಿ ನಿಮಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನೀವು ಎಂಥದೇ ಗಾಯ ಆಗಿರ್ಬೋದು, ನಾನು ಹೇಳ್ತಾ ಇದ್ದೀನಲ್ವ, ಇದನ್ನ ಒಂದು ಸತಿ ತಗೊಂಡೋಗಿ ಕುಟ್ಟಿ ಪುಡಿ ಮಾಡಿ ಗಾಯದ ಮೇಲೆ ಹಾಕಿ, ಎಂಥ ಹುಳ ಬಂದಿರೋ ಕಾಯ ಗಾಯ ಆದ್ರೂ ಅದು ಒಂದು ಎರಡು ಮೂರು ದಿವ್ಸದಲ್ಲಿ ವಾಸಿ ಆಗಿಲ್ಲ ಅಂದರೆ ಕೇಳಿ ಬೇಕಾದರೆ ನನಗೆ ಕಮೆಂಟ್ ಮಾಡಿ ನೋಡಿ, ನೀವು ಹೇಳಿದ್ರಲ್ಲ ಇದು ವಾಸಿ ಆಗಿಲ್ಲ ನಮಗೆ ಅಂತ. ಎಷ್ಟು ಪವರ್ಫುಲ್ ಇದೆ ಇದರಲ್ಲಿ, ತುಂಬಾ ಶಕ್ತಿ ಇದೆ ಇದಕ್ಕೆ. ನೋಡಿ, ಇದು ಮುಟ್ರು ಮುನ್ ಏನಜ್ಜಿ ಇದು?
ಮುಟರ್ ಮನಿ ಅಂತ.
ಅಲ್ಲ ಅಲ್ಲ, ಮುಂಡ್ರಕ್ಕಿ ಮುಳ್ಳು ಅಂತ.
ಮುಂಡ್ರಿಕೆ ಮುಳ್ಳು ಅಂತ.
ಮುಟ್ರು ಮುನಿಯ ಅಲ್ಲ, ಮುಟ್ರು ಮುನಿಯ ಬೇರೆ, ಅದು ತೋರಿಸ್ತೀನಿ ಇನ್ನೊಂದು ಸತಿ.
ಹಾಂ, ಇದು ಮುಂಡ್ರಿಕೆ ಮುಳ್ಳು.
ಇದು ಮುಂಡ್ರಕ್ಕಿ ಮುಳ್ಳು ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ಮುಳ್ಳು ಮುಳ್ಳಿದೆ ನೋಡಿ ಇದು. ನೋಡಿ ಇದು ಮುಳ್ಳು, ನೋಡಿ ಇದು ಮುಳ್ಳು, ನೋಡಿ ಇದು, ನೋಡಿ ಇದು ಮುಳ್ಳು, ಮುಳ್ಳು ಮುಳ್ಳಿದೆ ನೋಡಿ. ಈ ಥರ ಔಷಧಿ ಗಿಡಗಳೆಲ್ಲ ತುಂಬ ಒಳ್ಳೆಯದು ಆಯುರ್ವೇದಿಕ್ಗೆ. ನಾವು ಇದನ್ನು ಯೂಸ್ ಮಾಡಿಕೊಂಡ್ರೆ ತುಂಬ.
ಹಿಂಗೆ ಮಾಡಬೇಕು, ಹಿಂಗೆ ಮಾಡ್ಕೊಂಡು ಬಾಣ್ಲಿಲಿ ಹಾಕಿ ಹುರಿಬೇಕು.
ನೋಡಿ, ಈ ಥರ ಈ ಥರ ಮಾಡ್ಕೋಬೇಕಂತೆ. ನೋಡಿ, ಈ ಥರ ತಗೊಂಡು ಇದನ್ನು ಬಾಣಲಿಯಲ್ಲಿ ಹಾಕಿ ಹುರಿಬೇಕಂತೆ. ನೋಡಿ, ಇದು
ಬೆಂಕಿ ಹೊಡ್ದಂಗೆ ಬೆಂಕಿ ಬೆಂಕಿ ಹೊಡ್ತದೆ, ಆವಾಗ ಇಳಿಸ್ಕೊಂಡು ಕಲ್ಲಾಗ ಅರಿಬೇಕು.
ಬೆಂಕಿ ನೋಡಿ, ಇದು ಬೆಂಕಿ ಬರೋ ಥರ, ಅಂದರೆ ಹುರಿದಾದ್ಮೇಲೆ ಸುಟ್ಟೋದ್ಮೇಲೆ ಹೊಗೆ ಹೊಗೆ ಥರ ಬರುತ್ತೆ ಬರೋಗಾಗುತ್ತಲ್ಲ, ಅವಾಗ ಕಲ್ಲಲ್ಲಿ ಹಾಕಿ ಚಚ್ಕೋಬೇಕು. ಚಚ್ಬಿಟ್ಟು ಫುಲ್ ಪುಡಿ ಆಗುತ್ತಲ್ಲ, ಆವಾಗ ಇದನ್ನು ಗಾಯದ ಮೇಲೆ ಹಾಕಬೇಕು. ಗಾಯದ ಮೇಲೆ ಹಾಕಿ ಒಂದು ಬಟ್ಟೆ ಕಟ್ಟಬೇಕು. ಬಟ್ಟೆ ಕಟ್ಟಬೇಕಲ್ಲ ಅಜ್ಜಿ?
ಹ್ಞೂ.
ಹಾಂ, ಬಟ್ಟೆ ಕಟ್ಟಬೇಕು, ಯಾಕೆಂದರೆ ಅದು ಉದುರೋಗ್ಬಿಡುತ್ತಲ್ವ, ಹಾಗಾಗಿ. ಹಾಗಂತ ಟೈಟಾಗಿ ಬಿಗಿದು ಬಟ್ಟೆ ಕಟ್ಟೋದಲ್ಲ, ಸಪೂರಕ್ಕೆ ಬಟ್ಟೆ ಕಟ್ಟಬೇಕು. ನೋಡಿ, ಇದು ನೋಡ್ಕೊಂಡ್ರಲ್ವ? ನೋಡಿ, ಇನ್ನೊಂದು ದಿವಸ ಗಾಯ ಏನಾದರೂ ಆದರೆ ಇದನ್ನು ಯೂಸ್ ಮಾಡಿ ನೋಡಿ, ತುಂಬ ಉಪಯೋಗ ಆಗುತ್ತೆ. ನಮ್ಮ ನಮ್ಮ ವೀಡಿಯೋನ ಇದೇ ಥರ ಶೇರ್ ಮಾಡಿ.
ಸಿಕ್ಕಾಕೊಳ್ಳಲ್ಲ.
ಹಾಗೆ ಸಪೋರ್ಟ್ ಮಾಡಿ ನಮಗೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಾನು ಇದೇ ಥರ ವೀಡಿಯೋಗಳನ್ನ ತೋರಿಸ್ತಾ ಇರ್ತೀನಿ ನಿಮಗೆ, ಗಿಡಮೂಲಿಕೆಗಳದ್ದು, ಆಯುರ್ವೇದಿಕ್ದು. ನಾವು ಇಂಗ್ಲೀಷ್ ಮೆಡಿಷನ್ಗೆ ಹೋಗೋದಕ್ಕೂ ಮೊದಲು ಈ ಥರ ಮನೆ ಹತ್ರ ಸಿಗೋ ಗಿಡಗಳನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಮಾಡಿಕೊಂಡ್ರೆ ಬೇಗ ಗುಣ ಆಗ್ತೀವಿ ಮತ್ತು ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ ಇದರಿಂದ. ನೋಡಿ ಎಷ್ಟು ಚೆನ್ನಾಗಿದೆ ಗಿಡ, ಇದೊಂದು ಚಿಕ್ಕ ಗಿಡ ಅಷ್ಟೇ. ಇದು ತಗೊಂಡೋಗಿ ನೆಟ್ಟರೆ.
ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಎಲ್ರೂ. ತುಂಬ ನನಗೂ ಹೆಲ್ಪ್ ಆಗುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಈ ಥರದ್ದೆಲ್ಲ ತಿಳ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಆಯಿತಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪದೇ ಪದೇ ಹೇಳ್ತಾ ಇದ್ದೀನಿ.
ಪ್ಲೀಸ್ ಹಾಗೆ ನಮ್ಮ ವೀಡಿಯೋನ ಶೇರ್ ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ನಿಮ್ಗೆ ಈ ಗಿಡ ಗೊತ್ತು ಅಂತಂದ್ರೆ ಬೇರೆಯವ್ರಿಗಾದರೂ ಹೆಲ್ಪ್ ಆಗುತ್ತೆ ಅಲ್ವಾ? ಬೇರೆಯವ್ರಾದರೂ ಹೆಲ್ಪ್ ಆಗಿ ಸ್ವಲ್ಪ ಹುಷಾರಾಗಲಿ. ಇವತ್ತಿನ ಇದರಲ್ಲಿ ಹಾಸ್ಪಿಟ್ಲಿಗೆ ಹೋದರೆ ನಿಮಗೆ ಗೊತ್ತಿರ್ಬೋದು, ಎಷ್ಟೊಂದು ಇಂಜೆಕ್ಷನ್ನು ಮಾತ್ರೆ ಅದು ಇದು ಅಂತ ಒಂದಕ್ಕೆ ಹೋದರೆ ಒಂಬತ್ತು ಹೇಳ್ತಾರೆ ಅವರು. ಅದ್ರ ಬದಲು ನಾವು ಈ ಥರ ಎಲ್ಲ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನೋಡಿ, ಪ್ಲೀಸ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇದೆಲ್ಲ ನಮ್ಗೆ ಗೊತ್ತಿರಬೇಕು, ಬಟ್ ಇದೆಲ್ಲ ಹಳೆ ಕಾಲದವ್ರದ್ದು ಔಷಧಿ, ನಮಗೆಲ್ಲ ಇವಾಗ ಗೊತ್ತಿಲ್ಲದೆ ನಾವೆಲ್ಲ ಬರೀ ಹಾಸ್ಪಿಟ್ಲು, ಏನಾದರೂ ಆಗಲಿ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಹಾಸ್ಪಿಟ್ಲಿಗೆ ಹೋಗೋದು ಬಿಟ್ಟು ಸ್ವಲ್ಪ ತಿಳ್ಕೊಬೇಕು. ಏಕೆಂದರೆ ನಾನು ವೀಡಿಯೋ ಮಾಡ್ತಾಯಿರೋದು ನಮ್ಮ ಅಜ್ಜಿ ಇರುವಾಗ ಇದನ್ನೆಲ್ಲ ತಿಳ್ಕೊಂಡ್ರೆ ಅಟ್ಲೀಸ್ಟ್ ನಮಗೂ ಮುಂದೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ನಿಮ್ಗಳಿಗೂ ಹೆಲ್ಪ್ ಆಗಲಿ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇಲ್ಲಿ ನೋಡಿ, ಕಾಡಾಗಿರೋದ್ರಿಂದ ನೋಡಿ ಇದಕ್ಕೆ ಯಾವ ನೀರು ಹಾಕಿಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದೇನಂತಂದರೆ ಈ ಗಿಡದ್ದು ಬೆನಿಫಿಟ್ಟು, ಇದನ್ನು ಹೊಸ ಮನೆ ಗೃಹ ಪ್ರವೇಶಕ್ಕೆ ಮನೆ ಸುತ್ತ ಬಿಡೋಕ್ಕೂ ಯೂಸ್ ಮಾಡ್ತಾರಂತೆ. ನೋಡಿ, ಇದು ಹೊಸ ಮನೆ ಗೃಹ ಪ್ರವೇಶ ಮಾಡ್ತಾರಲ್ಲ, ಅವಾಗ ಏನಾದರೂ ಇದು ಮನೆಗೆ ಪೂಜೆ ಮಾಡ್ತಾರಲ್ಲ, ಏನಾದರೂ ರಾ ಇದು ಗಾಳಿ ಹಂಗೆಲ್ಲ ಮನೆಗಾಗಿರುತ್ತೆ, ಕಣ್ಣು ಬಿದ್ದಿರುತ್ತೆ ಅಂತ ಹೇಳ್ಕೊಂಡು ಹೊಸ ಮನೆ ಆಗಿರೋದ್ರಿಂದ ನೋಡಿ ಈ ಮುಳ್ಳನ್ನ ಮನೆ ಮನೆ ಸುತ್ತ ಬಿಡ್ತಾರಂತೆ. ನೋಡಿ ಇದು ನೋಡಿ ಎಷ್ಟು ಚೆನ್ನಾಗಿದೆ, ನೀರಿಲ್ಲ ಏನಿಲ್ಲ. ಅದೇ ಹೂವಿನ ಗಿಡಗಾದರೆ ನೀರುಗಳು ಬೇಕು. ನೋಡಿ ಔಷಧಿ ಗಿಡಗಳಿಗೆ ಯಾವ ನೀರು ತಗೊಳ್ಳಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಬಿಡುತ್ತೆ ಅಂತ.
ಎಷ್ಟು ಚೆನ್ನಾಗೈತೆ.
ಅದನ್ನ ನಾವು ಯೂಟಿಲೈಸ್ ಮಾಡ್ಕೋಬೇಕಷ್ಟೇ, ನಾವು ಅದನ್ನು ಬಳಸೋದೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ.
ಕಾಡಾಗ ಸಿಗ್ತವೆ.
ನೀವು ಈ ಥರ ಹಾಕ್ತೀರಾ ಮನೆಗೆ ಸುತ್ತ ಬಿಡ್ತೀರಾ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಯಾರಿಗಾದರೂ ಗೊತ್ತಿದ್ದು ಇದನ್ನು ಇನ್ನೂ ಏನಕ್ಕೆ ಯೂಸ್ ಮಾಡ್ತಾರೆ ಅನ್ನೋದನ್ನು ನಂಗೆ ತಿಳಿಸ್ಕೊಡಿ. ನಮಗೆ ಗೊತ್ತಿರೋಷ್ಟು ನಾವು ತಿಳಿಸಿದ್ದೀವಿ. ಯಾಕೆಂದರೆ ವೀಡಿಯೋ ನೋಡೋರು ತುಂಬ ಜನ ಇರ್ತಾರೆ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಓ, ಇದಕ್ಕೆಲ್ಲ ಇದನ್ನು ಯೂಸ್ ಮಾಡ್ತಾರೆ, ನಾವು ಇದನ್ನು ಬಳಸ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಪ್ಲೀಸ್ ವೀಡಿಯೋ ನೋಡಿದವರು ಕಮೆಂಟ್ ಮುಖಾಂತರ ತಿಳಿಸಿ, ಇದನ್ನು ಇನ್ನೂ ಏನಾದರೂ ಬೇರೆ ಬೇರೆ ಔಷಧಿಗೆ ಅಥವಾ ಏನಕ್ಕಾದರೂ ಯೂಸ್ ಮಾಡ್ತಾರೆ ಅನ್ನೋದನ್ನು ತಿಳಿಸಿ, ಆಯಿತಾ? ಪ್ಲೀಸ್.
ಮತ್ತು ಇನ್ನೊಂದು ಏನು ಗೊತ್ತಾ, ಈ ಮುಳ್ಳು ಈ ಶುಗರ್ ಪೇಷಂಟ್ ಅವ್ರು ಗ್ಯಾಂಗ್ರೀನ್ ಆಗಿರುತ್ತಲ್ಲ ನೋಡಿ, ಕಾಲ ಹತ್ರ ಎಲ್ಲ ಫುಲ್ ಹುಳ ಬಂದಂಗೆ ಆಗಿರುತ್ತಲ್ಲ, ಅವ್ರಿಗೆ ತುಂಬ ಹೇಳಿ ಮಾಡಿಸಿದಂಥ ಮೆಡಿಸನ್ ಅಂದರೆ ಇದು. ಯಾಕೆ ಅಂತಂದರೆ ಇದನ್ನು ನಮ್ಮ ಮಾವನಿಗೆ ಟ್ರೈ ಮಾಡಿದ್ದಾರೆ ನಮ್ಮ ಆಂಟಿ, ತುಂಬ ಚೆನ್ನಾಗಿ ಕ್ಯೂರ್ ಆಯ್ತದು. ಫುಲ್ ಪಸೆ ಪಸೆ ಬರ್ತಾಯಿತ್ತು ಅವ್ರ ಕಾಲು. ನಾನು ಈ ಥರ ಮಾಡಿ ಆಂಟಿ ಅಂತ ಹೇಳಿದ್ದೆ ಅವ್ರಿಗೆ. ಅವ್ರಿಗೆ ಈ ಥರ ಮಾಡಾದ್ಮೇಲೆ ಒಂಚೂರು ಎರಡು ದಿನಕ್ಕೇ ಹೋಯ್ತು Thampitha ಅಂತ ನನಗೆ ಹೇಳಿದರು. ನೋಡಿ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಗ್ಯಾಂಗ್ರೀನ್ ಆದವ್ರು ಆಗೋಕ್ಕಾಗಿರುತ್ತಲ್ವ ಕಾಲು, ಅವ್ರಿಗೆ ಇದ್ರದ್ದು ಪುಡಿ ಮಾಡಿ ಹಾಕಿ ನೋಡಿ ಅದ್ರದ್ದು ಎಷ್ಟು ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ಕೊಂಡು ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಆಯಿತಾ, ಎಷ್ಟು ಒಳ್ಳೆಯದು ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾಗುತ್ತೆ ಇದು. ನಾನು ಪದೇ ಪದೇ ಹೇಳ್ತೀನಿ, ಯಾವುದನ್ನು ಫೇಕಾಗಿ ಹೇಳೋದಕ್ಕೆ ನನಗಿಷ್ಟ ಇಲ್ಲ. ಇದು ನಿಜ ಆಗಿರೋದ್ರಿಂದ ಎಲ್ಲರಿಗೂ ಉಪಯೋಗ ಆಗಲಿ ಅಂತ ನಾನು ಹೇಳ್ತಾ ಇರೋದು. ನೋಡಿ, ಒಂದು ಸತಿ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತು. ನೋಡಿ, ಇದೇ ರೀತಿ ನಾನು ಇನ್ನೂ ಬೇರೆ ಬೇರೆ ಗಿಡಗಳದ್ದು, ನನಗೆ ಗೊತ್ತಿರೋ ಗಿಡಗಳದ್ದು, ಗಿಡಮೂಲಿಕೆಗಳದ್ದು, ನಮ್ಮ ನಮ್ಮ ಮನೇಲಿ ಅಜ್ಜಿ ಇರೋದ್ರಿಂದ ಅವ್ರಿಗೆ ಗೊತ್ತಿರೋದನ್ನು ನಾನು ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೀನಿ. ಅದೇ ರೀತಿ ನಿಮ್ಗೆ ಯಾವುದಾದ್ರೂ ಗೊತ್ತಿದ್ದರೆ, ಈ ಗಿಡ ನಿಮ್ಮ ಕಡೆ ಸಿಗ್ತಾ ಇಲ್ಲ, ಅದ್ರದ್ದು ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ ವಿಡಿಯೋನ. ನಾನು ಪದೇ ಪದೇ ಹೇಳ್ತೀನಿ, ನಮ್ಮದು ಕೂಡ ಹೊಸ ಚಾನಲ್ಲು ಮತ್ತು ನಿಮ್ಮ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದು ಫಾರೆಸ್ಟು, ಫಾರೆಸ್ಟಲ್ಲಿ ನಾನು ತೆಗಿತಾ ಇದ್ದೀನಿ.
ನೋಡಿ ಹಲಸಿನ ಹಣ್ಣು ಎಷ್ಟು ದಪ್ಪ ದಪ್ಪ ಇದೆ ಅಂತ.
ಇನ್ನೂ ಕಾಯಿ.
ಹಾಗೆ ಇದಕ್ಕೆ ಸ್ವಲ್ಪ ತೋರಿಸೋಣ ಅಂತ ಆ್ಯಡ್ ಮಾಡಿದೆ ಅಷ್ಟೇ. ನೋಡಿ, ಇದು ಕಾಯಿ, ಇದು ಇನ್ನೂ ಸಖತ್ ಸೈಜ್ ಬರುತ್ತೆ. ದೂರ ದೂರ ಒಂದೊಂದಿದೆ, ಒಂದೊಂದು ಮರದಲ್ಲಿ ತುಂಬ ಇದೆ, ಒಂದೊಂದು ಮರದಲ್ಲಿ ತುಂಬ ಇಲ್ಲ. ಈ ವರ್ಷ ಮಳೆ ಇಲ್ದಿರೋದ್ರಿಂದ ಬರ ಬಂದುಬಿಟ್ಟಿದೆ ಎಲ್ಲ ಕಡೆ.
ನೋಡಿ, ಇದು ಸುಳ್ಳಿ ಹೂವು ಅಂತ ಹೇಳ್ತಾರೆ. ಇದೊಂದು ಕಲರು, ತುಂಬ ಕಲರ್ ಬರುತ್ತೆ ಇದು. ಇದೊಂಥರ ಪಿಂಕಿಶ್ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡ್ಕೊಂಡೆ. Thank you for watching. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪದೇ ಪದೇ ಅದನ್ನೇ ಹೇಳ್ತೀನಿ. Thank you.